ನಮಸ್ತೆ.
ನಮಸ್ಕಾರ.
ಆ, ನಿಮ್ಮ ಮತ್ತು ವಿಷ್ಣುವರ್ಧನ್ ಅವರ ಸ್ನೇಹ ತುಂಬ ದೊಡ್ಡ ಸ್ನೇಹ, ಏನು ಹೇಳ್ತೀರಿ?
ಹೌದು, ವಿಷ್ಣುವರ್ಧನ್ರವರು ನಮಗೆ ಅನೇಕ ವರ್ಷಗಳಿಂದ ಪರಿಚಯ ಇದ್ದರು. ಮತ್ತು ಅವರ ಅನೇಕ ಚಿತ್ರಗಳಲ್ಲಿ ಅವರ ಜೊತೆ ನಾವು ಪಾತ್ರ ಮಾಡಿದ್ವಿ. ನಾವು ನಿಜವಾಗ್ಲೂ ನಾವು ಒಂಥರ ಕನ್ನಡಿಗರ ಹೆಮ್ಮೆಯ ಪುತ್ರ ಅವರು. ಅವರ ಒಂದು ಪ್ರತಿಯೊಂದು ಚಿತ್ರಗಳು ಸಹಿತ ಒಂದು ಜನಗಳಿಗೆ ಒಂದು ಸಂದೇಶ ಇರ್ತಿತ್ತು. ಯಾವುದು ಸಾಮಾಜಿಕ ಕಳಕಳಿಯಾಗಿರಲಿ ಅಥವಾ ಒಂದು ಹೆಣ್ಣಿನ ಬಗ್ಗೆ ಒಂದು ಗೌ ಗೌರವ ಕೊಡುವುದಾಗಲಿ, ಮತ್ತು ಯಾವುದೇ ಒಂದು ವಿಷ ಸಾಮಾಜಿಕ ಒಂದು ಬರುವ ಯಾವುದೊಂದು ಏರುಪೇರುಗಳ ಬಗ್ಗೆ ಏನು ವ್ಯತ್ಯಾಸ, ಅದರ ಬಗ್ಗೆ ಆ ಹೇಗೆ ತಿದ್ದುಕೋಬೇಕು ಅನ್ನೋದನ್ನು ಅವರ ಚಿತ್ರಗಳಲ್ಲಿ ಆ ಪ್ರತಿಯೊಂದು ಕಥೆಯಲ್ಲೂ ಸಹಿತ ಆ ಚೆನ್ನಾಗಿ ಅಳವಡಿಕೊಂಡಿರ್ತಿತ್ತು. ಅವರ ಅಭಿನಯವೂ ಆತೆ ಅದೇ ಥರ ಇರ್ತಿತ್ತು. ಜನನಾಯಕ ಅಂತ, ಜನನಾಯಕ ಅಂದರೆ ಹೇಗಿರಬೇಕು, ಒಂದು ಒಂದೊಂದು ಪಾತ್ರದ ಹೆಸರು ಸಹಿತ ಹಾಗೆ ಹೇಗಿರಬೇಕು, ಮನುಷ್ಯ ಎಂಥ ತಂದೆಯಾಗಿರಬೇಕು, ಎಂಥ ಅಣ್ಣನಾಗಿರಬೇಕು, ಎಂಥ ಒಂದು ಯಜಮಾನ ಆಗಿರಬೇಕು, ಆ ಥರದ ಪಾತ್ರಗಳನ್ನೆಲ್ಲ ಅವರು ಪಾತ್ರ ಮಾಡಿದ್ದಾರೆ. ಮಾಡಿದ್ದಾರೆ ಅಂದರೆ ಅದಕ್ಕೆ ತಕ್ಕನ ಹಾಗೆ ಒಂದು ಕಥೆಗಳನ್ನು ಬರೆದು ಜನಗಳಿಗೆ, ನಮ್ಮ ಅಭಿಮಾನಿ ಅನ್ನದಾತರಿಗೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ.
ಹೌದು, ಆದರೆ ಈ ಇತ್ತೀಚೆಗೆ ನೀವು ಮಾಧ್ಯಮಗಳಲ್ಲಿ ನೋಡಿರಬಹುದು, ಆ, ಅವರ ಸ್ಮಾರಕವನ್ನು ನೆಲಸಮಗೊಳಿಸಿರೋದು.
ಹೌದು, ಅದೊಂದು ಬೇಸರ ತರೋ ಸಂ ಸಂಗತಿ ಅದು. ಆದರೆ ಮತ್ತೆ ಅದಕ್ಕೆ ಒಂದು ಚೈತನ್ಯ ಒಂದು ಸಿಗೋ ಹಾಗೆ ಕಾಣುತ್ತೆ. ಯಾಕೆಂದರೆ ನಮ್ಮ ಸುದೀಪ್ರವರು ನಿನ್ನೆ ಟಿ ವಿಲಿ ನೋಡಿದೆ, ಅವರು ಆ ಜಾಗವನ್ನು ಅಂದರೆ ವಿಷ್ಣುವರ್ಧನ್ರವರು ಒಂದು ಏನು ಮಾಡಬೇಕು, ಒಂದು ಸ್ಮಾರಕ ಮಾಡಬೇಕು ಅಂತಿದ್ರು. ಆ ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ವಿಷ್ಣುವರ್ಧನರ ನೆನಪನ್ನು ಒಂದು ಒಂದು ಮಾಡಬೇಕು ಅಂತಿದ್ದಾರೆ. ಇದು ಅವ್ರ ದೊಡ್ಡ ಗುಣ. ನೋಡಿ, ಸುದೀಪ್ರವರು ಹಿಂದೆ ಒಂದು ಸತಿ ಅವರ ಚಿತ್ರ ಅಲ್ಲೇ ಅಭಿಮಾನ್ ಸ್ಟುಡಿಯೋದಲ್ಲಿ ನಡೀತಿದ್ದಾಗ ಬಾಲಣ್ಣನವರ ಒಂದು ಸಮಾಧಿ, ಹಿರಿಯ ನಟರವರು, ಅವರ ಸಮಾಧಿ ಶಿಥಿಲವಾಗಿತ್ತು. ಅವ್ರು ಯಾರೂ ಗಮನಿಸ್ತಿರಲಿಲ್ಲ. ಅವ್ರು ನೋಡಿ ಎಂಥ ದೊಡ್ಡ ಮನಸ್ಸು ಸುದೀಪ್ ಅವ್ರದ್ದು ಅಂತಂದರೆ, ಅದನ್ನು ಅವರು ಆ ಆ ಸಮಾಧಿಯನ್ನು ಒಂದು ಸುಸ್ಥಿತಿಗೆ ತ ಸುಸ್ಥಿತಿಗೆ ತಂದರು ಅದನ್ನ. ಅದು ಅವ್ರ ದೊಡ್ಡ ಗುಣ. ಯಾಕಂದರೆ ಅವರು ಕಲೆ ಮೇಲೆ ಅಷ್ಟೇ ಆಗಲಿ, ಕಲೆಯ ಹಿರಿಯರ ಬಗ್ಗೆ, ಚಿತ್ರರಂಗದ ಹಿರಿಯರ ಬಗ್ಗೆ ಇಟ್ಟಿರೋ ಒಂದು ಒಂದು ಅಭಿಮಾನ ಕಳಕಳಿ ಇದೆಯಲ್ಲ, ಅದು ಅವರ ದೊಡ್ಡ ಮನಸ್ಸು, ಅವರ ಒಂದು ಒಳ್ಳೆಯತನದ ದ್ಯೋತಕ ಅದು. ಭಾಳ ಸಂತೋಷ ಆಗತ್ತೆ. ಖಂಡಿತ ವಿಷ್ಣುವರ್ಧನ್ರವ್ರ ಸ್ಮಾರಕ ಅಲ್ಲಿ ಅಭಿಮಾನಿಗಳಾಗಲಿ ಮತ್ತು ಎಲ್ಲರೂ ಸಹಿತ ಅದು ಖಂಡಿತ ನೆರವೇರುತ್ತೆ.
ಆದರೂ ಒಳ್ಳೆಯದು. ಯಾಕೆಂತಂದರೆ ಅವರು ಒಬ್ಬೊಬ್ಬರಿಗೆ ಬೇಕಾದವರು, ಇಡೀ ಕರ್ನಾಟಕಕ್ಕೆ ಬೇಕಾದವರು ವಿಷ್ಣುವರ್ಧನ್ರವರು. ಅವ್ರ ಬಗ್ಗೆ ಎಲ್ರಿಗೂ ಸಹಿತ ಒಂದು ಅಭಿಮಾನ, ಪ್ರೀತಿ ಇದೆ. ಅಂಥವ್ರ ಬಗ್ಗೆ ಎಲ್ಲರೂ ಸಹಿತ ಆ ಕಷ್ಟಪಟ್ಟು ಅದ್ರ ಬಗ್ಗೆ ಏನೋ ಒಂದು ಒಂದು ಒಳ್ಳೆಯ ಸ್ಮಾರಕ ಮಾಡಬೇಕು ಅಂತಿದ್ದಾರೆ. ಅವರ ಒಂದು ದೊಡ್ಡ ಗುಣಗಳಿಗೆ, ಸುದೀಪ್ ಅವರಾಗಲಿ, ಅವರ ಅಭಿಮಾನಿಗಳಿಗೆ ಆಗಲಿ, ಎಲ್ರಿಗೆ ಆಗಲಿ ಆ ಒಂದು ಒಳ್ಳೆಯ ಕಾರ್ಯ ಮಾಡಬೇಕು ಅಂತಿದ್ದಾರಲ್ಲ, ಅವರಿಗೆಲ್ಲ ನನ್ನ ಒಂದು ನಮಸ್ಕಾರ.
ಅಪ್ಪಾಜಿ, ಕೆಲವೊಂದು ಆ, ಜಾಗದಲ್ಲಿ ಇವಾಗ ಸ್ಮಾರಕ ಮಾಡ್ತಾರೆ. ಸೊ ಪುಣ್ಯಭೂಮಿ ಜಾಗದಲ್ಲೇ ಸ್ಮಾರಕ ಮಾಡಬೇಕು ಅಂತ ಕೆಲವೊಂದು ಅಭಿಮಾನಿಗಳ ಒತ್ತಾಯ ಇದೆ.
ನೋಡಿ, ಲೋಕೋ ಭಿನ್ನ ರುಚಿ, ಒಬ್ಬೊಬ್ಬರದ್ದು ಒಂದೊಂದು ಥರ ಇರುತ್ತೆ. ಕೆಲವರು ಹೇಳ್ತಾರೆ ಅಲ್ಲಿ ಅಲ್ಲಿ ಮಾಡಿದ್ರೆ ಚೆನ್ನಾಗಿತ್ತು, ಇಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅಂದರೆ ಒಬ್ಬೊಬ್ಬರ ಮಾತು ಕೇಳ್ಕೊಂಡು ಕೂತ್ಕೊಂಡು, ಒಬ್ಬೊಬ್ಬರ ಮಾತನ್ನು ಕೇಳ್ತಾ ಕೂತ್ಕೊಂಡ್ರೆ ಅದು ಏನು ಯಾರ ಮಾತು ಅಂತ ಕೇಳಬೇಕಾಗತ್ತೆ. ಈಗ ಹಿರಿಯರೆಲ್ಲ ನಿರ್ಧಾರ ಮಾಡಿ ಏನು ತೀರ್ಮಾನ ತೊಗೊಂಡಿರ್ತಾರೋ ಆ ನಿರ್ಧಾರದಂತೆ ಆಗತ್ತೆ, ಆಗಲಿ ಬಿಡಿ ಅಷ್ಟೆ.
ಈಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀರಾ, ಕಲಾವಿದರ ಜೊತೆ ಒಗ್ಗಟ್ಟಿಲ್ಲ, ಕಲಾವಿದರಿಗೆ ಒಬ್ಬ ಒಳ್ಳೆ ನಾಯಕ ಇಲ್ಲ ಅಂತ. ಹಿರಿಯರಾಗಿದ್ರೆ ಏನು ಹೇಳಿ?
ಅದು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ನನ್ನ ಬಾಯಿಲ್ಲ. ಯಾಕೆಂತಂದರೆ ನಾನು ಕಲಾರಂಗ ಅಂದರೆ ಚಿತ್ರರಂಗದಲ್ಲೇ ಇದ್ದೀನಿ. ಅದು ನಾಯಕ ನಟರು ಇಲ್ಲ, ನಾಯಕ ಇಲ್ಲ ಅಂತ ಹೇಳಬಹುದು. ಆದರೆ ಇದ್ದಾರೆ. ಆದರೆ ಅದಕ್ಕೊಂದು ಸಮಯ ಬರಬೇಕು. ಅಂದರೆ ಅದ್ರ ಬಗ್ಗೆ ಕಳಕಳಿ ನಮ್ಮ ಒಂದು ಇವರೇ ಆಗಲಿ, ವಾಣಿಜ್ಯ ಮಂಡಳಿಯವರೇ ಆಗಲಿ, ಚಲನಚಿತ್ರ ಕಲಾವಿದರ ಸಂಘದವರೇ ಆಗಲಿ, ಅಥವಾ ಹಿರಿಯ ಕಲಾವಿದರೆಲ್ಲ ಅಂದರೆ ಹಿರಿಯ ನಟರುಗಳೆಲ್ಲ ಅದ್ರ ಬಗ್ಗೆ ಒಂದು ಯೋಚನೆ ಮಾಡ್ತಾ ಇದ್ದಾರೆ. ಅದೆಲ್ಲ ಒಂದು ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಅಂದಮೇಲೆ ನಾವು ಏನೂ ಗೊತ್ತಿಲ್ಲದೆ ನಾವು ಮಾತಾಡಿದ್ರೆ ತಪ್ಪಾಗುತ್ತೆ. ಅದಕ್ಕೋಸ್ಕರ ನಮಗೆ ಗೊತ್ತಿರೋ ವಿಚಾರ ಅಷ್ಟೇ ನಾವು ಮಾತಾಡಬೇಕು ಅಷ್ಟೇ.
ನಿಮಗೆ ಗೊತ್ತಿರೋ ವಿಚಾರ ಅಂದ್ರೆ ದರ್ಶನ್ ಅವ್ರ ಬಗ್ಗೆ ನಿಮ್ಗೆ ಅಪಾರವಾಗಿ ಗೊತ್ತಿದೆ, ನಿಮ್ಮ ನಿಮ್ಗೆ ಅಷ್ಟೇ ಗೌರವವನ್ನು ಕೊಡ್ತಾ ಇದ್ದಾರೆ.
ಹೌದು,
ಆದ್ರೆ ಅವರ ಆ ಈ ದಿನಗಳು ಸರಿಯಾಗಿಲ್ಲ, ಅಂದ್ರೆ ಕೋರ್ಟಿಗೆ ಹೋಗ್ತಾ ಇದ್ದಾರೆ, ಕೇಸ್ ಆಗ್ತದೆ.
ಅದು ನೋಡಿ, ಇವಾಗ ನಾನು ಒಬ್ಬ ಕಲಾವಿದ, ಅವರು ಒಬ್ಬರು ಕಲಾವಿದ, ನಾವು ಮಾತಾಡೋದು ತಪ್ಪಾಗುತ್ತೆ. ಕಾನೂನು ಕಾನೂನು ಹೇಗೆ ಇದಾಗತ್ತೋ ಹಾಗೆ ಅವ್ರು ನಡ್ಕೊಂಡಿದ್ದಾರೆ. ಕಾನೂನು ರೀತಿಯಲ್ಲೇ ನ ಅವರು ಒಂದು ಶಿಕ್ಷೆಗೆ ಒಳಗಾಗಿದ್ದಾರೆ ಅಂತ ತಿಳ್ಕೊಬೋದು. ಆದರೂ ನಮಗೊಂದು ಸ್ವಲ್ಪ ಕಲಾವಿದರಾಗಿ ಅವರು ಆಗಬಾರ್ದು ಆಗ ಆಗಬಾರ್ದಾಗಿತ್ತು ಅಂತ ನಾವು ಹೇಳ್ತೀವಿ. ಆದರೆ ಕಾನೂನು ಮುಂದೆ ಯಾರೂ ದೊಡ್ಡವರಿಲ್ಲ. ಅಂದರೆ ಎಲ್ರಿಗೂ ಒಂದು ಒಳ್ಳೆಯ ಟೈಮ್ ಬರುತ್ತೆ. ಕೆಟ್ಟ ಗಳಿಗೆ ಹೇಗೆ ಬರುತ್ತೋ ಹಾಗೆ ಎಲ್ರಿಗೂ ಒಂದು ಒಳ್ಳೆಯ ಗಳಿಗೆ ಬರುತ್ತೆ. ಅಲ್ಲಿವರೆಗೂ ಕಾಯಬೇಕು ಅಷ್ಟೆ. ನಾವು ಅವ್ರು ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅನ್ನೋದಕ್ಕಿಂತ ಅದನ್ನು ನಾವು ಬಿಟ್ಬಿಡಬೇಕು. ಬಿಟ್ಬಿಟ್ಟು ಅಂದ್ರೆ ಬಿಟ್ಬಿಡಬೇಕು ಅಂತಂದರೆ ಅದು ನ್ಯಾಯ ಧರ್ಮ ಏನಂತ ಏನಿದೆ ಅದಕ್ಕೆ ತಕ್ಕನಾಗೆ ಆ ಆಯಾ ಸಮಯಕ್ಕೆ ಏನೇನು ಆಗಬೇಕು ಅದೆಲ್ಲ ಆಗುತ್ತೆ.